ಈ ಎಂಟು ಮರ ಅಥವಾ ಗಿಡ ನಿಮ್ಮ ಮನೆಯಲ್ಲಿದ್ದರೆ ಮನೆಗೆ ಬಡತನ ಬರುತ್ತದೆ. ಈ ರೀತಿ ಮರ ಗಿಡ ಮನೆ ಮುಂದೆ ಇದ್ದರೆ ಏನೆಲ್ಲ ಸಮಸ್ಯೆಗಳಾಗುತ್ತದೆ, ಏಕೆ ಈ ಮರ ಗಿಡಗಳು ಮನೆಯ ಮುಂದೆ ಇರಲೇಬಾರದು ಎಂದು ಈ ವಿಡಿಯೋದಲ್ಲಿ ತಿಳಿಯೋಣ. ಹಸಿರು ಇದ್ದ ಕಡೆ ಉಸಿರು ಎಂಬ ಮಾತು ಕೇಳುತ್ತೀರಿ. ಮನೆ ಮುಂದೆ ಹೆಚ್ಚು ಗಿಡ ಮರಗಳಿದ್ದರೆ ಪ್ರಶಾಂತವಾದ ವಾತಾವರಣ ಏರ್ಪಡುತ್ತದೆ. ಆದರೆ ವಾಸ್ತುಶಾಸ್ತ್ರದ ಪ್ರಕಾರ ಕೆಲವು ಮರ ಗಿಡಗಳು ಮನೆ ಮುಂದೆ ಬೆಳೆಸಿದರೆ ಅದರಿಂದ ಹೆಚ್ಚು ನೆಗೆಟಿವ್ ಶಕ್ತಿ ಹಾಗೂ ಕಷ್ಟಗಳು ಹೆಚ್ಚಾಗುತ್ತದೆ. ಬೋರೆ ಹಣ್ಣಿನ ಮರ ಮನೆ ಮುಂದೆ ಎಲಚಿ ಮರ ಇರಬಾರದು. ಎಲಚಿ ಹಣ್ಣಿನ ಮರವನ್ನು ಬೋರೆ ಹಣ್ಣಿನ ಮರ ಎಂದು ಕೂಡ ಕರೆಯಲಾಗುತ್ತದೆ. ಈ ಮರವು ಮನೆ ಮುಂದೆ ಇದ್ದರೆ ಶುಭವಲ್ಲ. ಈ ಮರದಿಂದ ಮನೆಯಲ್ಲಿ ಸಂಕಷ್ಟಗಳು, ಕಲಹಗಳು ಹೆಚ್ಚಾಗುತ್ತದೆ. ಈ ಮರದಿಂದ ಹಣಕಾಸಿನ ಕೊರತೆ ದಿನೇ ದಿನೇ ಹೆಚ್ಚಾಗುತ್ತದೆ. ಮೆಹಂದಿ ಗಿಡ ಈ ಮರ ಮನೆ ಮುಂದೆ ಇದ್ದರೆ ನಕಾರಾತ್ಮಕ ಶಕ್ತಿಯನ್ನು ಮನೆಯೊಳಗೆ ಆಕರ್ಷಿಸುತ್ತದೆ. ಮೆಹಂದಿಯನ್ನು ಶುಭ ಕಾರ್ಯಗಳಲ್ಲಿ ಕೈಗೆ ಹಾಕಿಕೊಂಡು ಸಂಭ್ರಮಿಸುವುದು ಉಂಟು. ಮೆಹಂದಿಯಿಂದ ನಾನಾ ಆರೋಗ್ಯಕರ ಪ್ರಯೋಜನಗಳಿವೆ. ಆದರೆ ಮನೆ ಮುಂದೆ ಮಾತ್ರ ಮೆಹಂದಿ ಗಿಡ ಬೆಳೆಸಬಾರದು ಎಂದು ವಾಸ್ತುಶಾಸ್ತ್ರ ಹೇಳುತ್ತದೆ. ಕೆಲವರು ದೇವರ ಪೂಜೆಗೆ ದೀಪದ ಬತ್ತಿಗಳನ್ನಾಗಿ ಮಾಡಬಹುದು ಎಂದು ಹತ್ತಿ ಸಸಿಯನ್ನು ಮನೆ ಸುತ್ತಮುತ್ತ ಬೆಳೆಸುತ್ತಾರೆ. ಇದರಿಂದ ಬಡತನ ಬರುತ್ತದೆ ಎಂದು ಹೇಳಲಾಗುತ್ತದೆ. ಹುಣಸೆ ಮರ ಈ ಮರವು ಮನೆ ಸುತ್ತಮುತ್ತ ಇದ್ದರೆ ನಕಾರಾತ್ಮಕ ಶಕ್ತಿಯನ್ನು ಮನೆಯೊಳಗೆ ಆಕರ್ಷಿಸುತ್ತದೆ. ಮನೆ ಮುಂದೆ ಈ ಮರವಿದ್ದು ಮಕ್ಕಳು ಆಟವಾಡುತ್ತಿದ್ದರೆ ಪದೇ ಪದೇ ಆರೋಗ್ಯ ಸಮಸ್ಯೆ ಬರಬಹುದು. ಬೆಚ್ಚಿ ಬೀಳುವುದನ್ನು ನೋಡುತ್ತೀರಿ. ಅಮಾವಾಸ್ಯೆ ಹುಣ್ಣಿಮೆ ಸಮಯದಲ್ಲಿ ಈ ಮರದ ಮೂಲಕ ನೆಗೆಟಿವ್ ಶಕ್ತಿ ಮನೆಯೊಳಗೆ ಪ್ರವೇಶಿಸಬಹುದು. ಪರಂಗಿ ಹಣ್ಣಿನ ಗಿಡ ಈ ಗಿಡವನ್ನು ಮನೆ ಮುಂದೆ ಬೆಳೆಸಬಾರದು. ಯಾರ ಮನೆ ಮುಂದೆ ಈ ಗಿಡವಿರುತ್ತದೆಯೋ ಆ ಮನೆಯಲ್ಲಿ ಯಾವಾಗಲೂ ಜಗಳ, ನೆಮ್ಮದಿ ಇಲ್ಲದ ಜೀವನ, ಹಣಕಾಸಿನ ಸಮಸ್ಯೆಗಳು ಬರುತ್ತಲೇ ಇರುತ್ತದೆ. ಪರಂಗಿ ಹಣ್ಣಿನ ಮರವನ್ನು ಪೂರ್ವಜನ ವಾಸಸ್ಥಾನವೆಂದು ಕೂಡ ಹೇಳಲಾಗುತ್ತದೆ. ಆದ್ದರಿಂದ ಈ ಮರವನ್ನು ಮನೆ ಮುಂದೆ ಬೆಳೆಸ ಬೆಳೆಸಬಾರದು. ಮಕ್ಕಳಿಗೂ ಈ ಮರದಿಂದ ಅನೇಕ ಸಮಸ್ಯೆಗಳು ಬರುತ್ತದೆ. ತಾಳೆ ಮರ ಈ ಮರ ಮನೆ ಮುಂದೆ ಇದ್ದರೆ ಮನೆಗೆ ನಿರಂತರವಾಗಿ ಬಡತನವನ್ನು ಆಕರ್ಷಣೆ ಮಾಡುತ್ತದೆ. ಇದರಿಂದ ಎಷ್ಟೇ ಸಂಪಾದನೆ ಮಾಡಿದರೂ ಒಂದು ರೂಪಾಯಿ ದುಡ್ಡು ಕೂಡ ನಿಲ್ಲದೆ ಸಾಲ ಮಾಡುವ ಪರಿಸ್ಥಿತಿ ಎದುರಾಗುತ್ತದೆ. ತಾಳೆ ಮರವನ್ನು ಮನೆ ಮುಂದೆ ಬೆಳೆಸಬಾರದು. ಎಕ್ಕದ ಗಿಡ ಹಾಲು ಕೊಡುವ ಸಸಿಗಳನ್ನು ಮನೆ ಮುಂದೆ ಬೆಳೆಸಬಾರದು. ಇದರಿಂದ ಮನೆಗೆ ನಕಾರಾತ್ಮಕ ಶಕ್ತಿಗಳು ಪ್ರವೇಶಿಸುತ್ತವೆ. ಎಕ್ಕದ ಗಿಡಗಳು ಮೈದಾನದಲ್ಲಿ, ದೇವಾಲಯದ ಆವರಣದಲ್ಲಿ ಬೆಳೆದರೆ ಮಾತ್ರ ಶುಭವೆಂದು ಪರಿಗಣಿಸಲಾಗುತ್ತದೆ. ಮಕ್ಕಳು ಅಪ್ಪಿತಪ್ಪಿ ಆಟವಾಡುವಾಗ ಈ ಗಿಡವನ್ನು ಮುಟ್ಟಿ ಅದರ ಹಾಲು ಕಣ್ಣಿಗೆ ಬಿದ್ದರೆ ಅಪಾಯ ತಪ್ಪಿದ್ದಲ್ಲ. ಮನೆ ಮುಂದೆ ತುಳಸಿ ಗಿಡ ಇದ್ದರೆ ಮನೆಗೆ ರಕ್ಷಣೆಯಾಗಿರುತ್ತದೆ. ಮನೆಗೆ ಮಾಟ ಮಂತ್ರ, ದುಷ್ಟಶಕ್ತಿಗಳ ಕಾಟ ಆಗದಂತೆ ತಡೆದು ಮನೆ ಸದಸ್ಯರನ್ನು ಕಾಪಾಡುತ್ತದೆ. ಮನೆ ಮುಂದೆ ತುಳಸಿ ಗಿಡವನ್ನು ತಪ್ಪದೇ ಬೆಳೆಸಿ. ದೈವ ಶಕ್ತಿಯ ಜೊತೆಗೆ ಅನೇಕ ಆರೋಗ್ಯಕರ ಲಾಭಗಳು ಕೂಡ ಈ ಗಿಡದಿಂದ ಮನೆಗೆ ಸಿಗುತ್ತದೆ. ವೀಳ್ಯದೆಲೆ ಬಳ್ಳಿ ಈ ಬಳ್ಳಿಯು ಆಂಜನೇಯ ಸ್ವಾಮಿಗೆ ಬಲು ಪ್ರಿಯ. ಆದ್ದರಿಂದ ಮನೆಯಲ್ಲಿ ತಪ್ಪದೆ ವೀಳ್ಯದೆಲೆ ಬಳ್ಳಿಯನ್ನು ಬೆಳೆಸಿ. ಇದರಿಂದ ಅನೇಕ ಆರೋಗ್ಯಕರ ಲಾಭಗಳು ಕೂಡ ಸಿಗುತ್ತದೆ.
ಮನೆಗೆ ಹೆಚ್ಚು ಪಾಸಿಟಿವ್ ಶಕ್ತಿಯನ್ನು ಕೂಡ ಇದು ನೀಡುತ್ತದೆ. ಬಿದಿರು ಸಸ್ಯಗಳು ಇವುಗಳು ಮನೆ ಆವರಣದಲ್ಲಿ ಬೆಳೆದರೆ ಮನೆಗೆ ಅಭಿವೃದ್ಧಿ ಹಾಗೂ ಸಮೃದ್ಧಿಯ ಸಂಕೇತವಾಗಿರುತ್ತದೆ. ಬಿದಿರು ಮರ ಗಿಡವನ್ನು ಮನೆ ಮುಂದೆ ಬೆಳೆಯಲು ಜಾಗವಿಲ್ಲ ಎಂದರೆ ಚಿಕ್ಕದಾಗಿ ಗಾಜಿನ ಬೌಲ್ನಲ್ಲಿ ಬೆಳೆಸಲು ಸಿಗುವ ವಾಸ್ತು ಗಿಡವನ್ನು ಮನೆ ಒಳಗೆ ಬೆಳೆಸಿರಿ. ಅರಳಿ ಸಸಿ ಅರಳಿ ಸಸಿಯು ದೈವ ವೃಕ್ಷಗಳಲ್ಲಿ ಒಂದಾಗಿದೆ. ಎಷ್ಟೋ ಜನರು ತಪ್ಪು ತಿಳುವಳಿಕೆ ಹೊಂದಿರುತ್ತಾರೆ. ಅರಳಿ ಮರವು ಮನೆಗೆ ಎಂದಿಗೂ ಕೇಡನ್ನು ಮಾಡುವುದಿಲ್ಲ. ಈ ಮರದಲ್ಲಿ ಸಾಕ್ಷಾತ್ ಮಹಾಲಕ್ಷ್ಮಿ ವಿಷ್ಣು ದೇವರು ನೆಲೆಸಿರುತ್ತಾರೆ. ಆದರೆ ಈ ಅರಳಿ ಸಸಿಯು ಗೋಡೆಗಳ ಮೇಲೆ, ಮನೆ ಮೇಲೆ ಮಾತ್ರ ಬೆಳೆಯಬಾರದು. ಏಕೆಂದರೆ ಸಸಿಯಾಗಿ ಬೆಳೆದು ಮರವಾಗಿ ಬೆಳೆದಾಗ ಈ ಮರಕ್ಕೆ ಹೆಚ್ಚು ಜಾಗ ಬೇಕಾಗುತ್ತದೆ. ಬೇರುಗಳು ಬುಡವನ್ನು ಆಕ್ರಮಿಸಿದರೆ ಮನೆ ಅಪಾಯಕ್ಕೆ ಹಾಗೂ ಮನೆಗೆ ತೊಂದರೆಯಾಗಬಹುದು. ರಾತ್ರಿ ಸಮಯದಲ್ಲಿ ಅರಳಿ ಮರದ ಮುಂದೆ ಹೋಗಬಾರದು ಎಂದು ಹೇಳಲಾಗುತ್ತದೆ. ಏಕೆಂದರೆ ರಾತ್ರಿ ಸಮಯದಲ್ಲಿ ಅರಳಿ ಮರವು ಹೆಚ್ಚು ಇಂಗಾಲದ ಡೈಆಕ್ಸೈಡ್ ಅನ್ನು ಸೂಸುತ್ತದೆ. ಮಕ್ಕಳು ರಾತ್ರಿ ಸಮಯದಲ್ಲಿ ಹೆಚ್ಚು ಕಾಲ ಯಾವುದೇ ಗಿಡ ಮರಗಳ ಬಳಿ ಹೋಗಬಾರದು. ಕಲ್ಪವೃಕ್ಷ ತೆಂಗಿನ ಮರ ತೆಂಗಿನ ಮರ ಮನೆಯಲ್ಲಿ ಬೆಳೆದರೆ ತುಂಬಾ ಒಳ್ಳೆಯದು. ಇದರ ಮರ ಬೆಳೆದಂತೆ ಆ ಮನೆಯ ಅಭಿವೃದ್ಧಿಯಾಗುತ್ತದೆ. ಸಾಕ್ಷಾತ್ ಶಿವನಿಗೆ ಈ ಕಲ್ಪವೃಕ್ಷವು ಪ್ರಿಯವಾದದ್ದು. ಮನೆಯ ಅಂಗಳದಲ್ಲಿ ತೆಂಗಿನ ಮರವನ್ನು ಖಚಿತವಾಗಿ ಬೆಳೆಸಬಹುದು. ಅಶೋಕ ಮರ ಮನೆಗೆ ಪಾಸಿಟಿವ್ ಶಕ್ತಿಯನ್ನು ತಂದುಕೊಡುವ ಅಶೋಕ ಮರ ಮನೆಯ ಮುಂದೆ ಇದ್ದರೆ ಅನೇಕ ಪ್ರಯೋಜನಗಳು ಸಿಗುತ್ತವೆ. ಈ ಮರದಿಂದ ಮನೆ ಸದಸ್ಯರಿಗೆ ಅಪಮೃತ್ಯು ದೋಷಗಳು ದೂರವಾಗುತ್ತದೆ. ಮನೆ ಮುಂದೆ ಈ ಮರವಿದ್ದರೆ ಮನೆಯಲ್ಲಿ ಸುಖ, ನೆಮ್ಮದಿ, ಪ್ರೀತಿ ತುಂಬಿರುತ್ತದೆ. ದುಃಖವನ್ನು ದೂರ ಮಾಡುವ ಶಕ್ತಿ ಈ ಮರಕ್ಕಿದೆ. ಮುಳ್ಳಿನ ಗಿಡಗಳನ್ನು ಮಾತ್ರ ಮನೆ ಮುಂದೆ ಬೆಳೆಯಬೇಡಿ. ಏಕೆಂದರೆ ಮುಳ್ಳುಗಳಿರುವ ಸಸಿಗಳು ಮನೆಗೆ ಹೆಚ್ಚು ನೆಗೆಟಿವ್ ಶಕ್ತಿಯನ್ನು ಆಕರ್ಷಣೆ ಮಾಡುತ್ತದೆ. ಮನೆಯಲ್ಲಿ ಚಿಕ್ಕ ಮಕ್ಕಳಿದ್ದರೆ ಮರೆತು ಕೂಡ ಮುಳ್ಳಿನ ಗಿಡವನ್ನು ಮನೆ ಮುಂದೆ ಬೆಳೆಸಬೇಡಿ. ಮನೆ ಮುಂದೆ ಬಾಳೆ ಗಿಡ ಬೆಳೆಸಿದರೆ ತುಂಬಾ ಒಳ್ಳೆಯದು. ಬಾಳೆ ಗಿಡವು ಕೂಡ ಆಂಜನೇಯ ಸ್ವಾಮಿಗೆ ಬಲು ಪ್ರಿಯ. ಈ ಗಿಡವು ಮನೆ ಮುಂದೆ ಇದ್ದರೆ ದೈವಿಕ ಶಕ್ತಿಗಳು ಮನೆ ಒಳಗೆ ಪ್ರವೇಶ ಮಾಡುತ್ತವೆ. ಇದರಿಂದ ಮನೆಯಲ್ಲಿ ಯಾವುದೇ ಕಷ್ಟಗಳು ಬರುವುದಿಲ್ಲ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಕೊಟ್ಟು ಎಲ್ಲರಿಗೂ ಈ ವಿಡಿಯೋ ಶೇರ್ ಮಾಡಿ. ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.